ಯಕ್ಷಗಾನಕ್ಕೆ ಪರಂಪರೆ ಯಾಕೆ ಅಗತ್ಯ?
ಈ ಪರಂಪರೆ ಅನ್ನೋದು ಯಾವುದು? ಪಾರ್ತಿ ಸುಬ್ಬ ಯಕ್ಷಗಾನವನ್ನು ಸೃಷ್ಟಿ ಮಾಡಿದವಲ್ಲ, ಅವ ಯಕ್ಷಗಾನ ಶೈಲಿಯಲ್ಲಿ ಪದ್ಯ ಬರ್ದವ.
ಹ್ಮ್.
ನೋಡಿ, ಮಕ್ಕಳೆಲ್ಲ ಕಲಿತಾರಲ್ಲ, ಇವರು ವಿಡಿಯೋ ನೋಡುವುದನ್ನು ಬಿಟ್ಟು ಸರಿಯಾದ ಯಕ್ಷಗಾನವನ್ನು ನೋಡಿದರೆ ಅದು ಉಳೀತು.
ಹೌದು. ಹ್ಮ್.
ಯಾಕಂದ್ರೆ ಅದರಲ್ಲಿ ಬರುವುದು ಸರಿ ಅಂತ ಹೇಳೋ ಧೈರ್ಯ ನನಗಿಲ್ಲ.
ಇಲ್ಲ. ಹಾ.
ಈ ಜಾತಿ ಸೂಚಕವಾದಂಥ ಯಾವುದೇ ಶಬ್ದಗಳನ್ನು ರಂಗಸ್ಥಳದಲ್ಲಿ ಯಾರೂ ಬಳಸ್ತಿರ್ಲಿಲ್ಲ. ಆಗ ಒಂದು ವೇಳೆ ಬಳಸಿದ್ರು ಅಂತಾದರೆ ಅಲ್ಲಿರುವ ಭಾಗವತರು ಉಂಟಲ್ಲ, ನನ್ನಾಗಿರುವ ಭಾಗವತರಲ್ಲ ಅವರು, ಬೆಂಕಿಯ ಚೆಂಡವರು.
ಹಾ.
ಆ ಕೂಡ ನಡಿ ಬಳಿ ಮಗನ ಒಳಗಂತ ಕಲೆ ಬಂದದ್ದರಿಂದ ಕಲೆ ಅಭಿವೃದ್ಧಿ ಆಯಿತು.
ಹೌದೌದು.
ಹಾಗಂತೇಳಿ ಬಂದದ್ದು ಹೊಟ್ಟೆ ಬಾಡಿಗೆ ಆಗಿ. ತರಳನಾಡಿಯ ನುಡಿಯ ಕೇಳುತ್ತ ಮನದಿ ಹರುಷವನ ನುಡಿದಳು, ಅನಿಮಿಷರ ಗೆಲ್ಲಬಹುದು ಸಮರ್ಥ ನಿನಗೆ ಘನವಲ್ಲ.
ಹಾ. ಹಾ. ಹೌದು. ಭಾಗವತರು ಬಂದು ಪ್ರತಿ ಕಲಾವಿದರಿಗೂ ಇಂತೆಂಥ ಪಾತ್ರಗಳನ್ನು ಕೊಡೋದು, ಇಂತೆಂಥ ಪಾತ್ರಗಳನ್ನು ಮಾಡಬೇಕು, ಮತ್ತು ಯಾವ ರೀತಿ ಕತೆ ಹೋಗ್ತದೆ ಅಂತ ಈಗ ನೀವು ಇಲ್ಲಿ ಹೇಳಿದಾಗೆ ಅದು ಈಗ ತುಂಬ ಕಡೆ ಕಾಣ್ತಾ ಇಲ್ಲ. ಅಂದರೆ ಅದು ಅಗತ್ಯ ಇಲ್ವಾ?
ಕತೆಗೆ ಲೋಪವಾಗದೆ ಹೇಗೂ ಆಡಿಸ್ಬೋದು ಅದನ್ನು, ಅದು ಅವನ ಸಾಮರ್ಥ್ಯ. ಅದು ಭಾಗವತ
ಪಟ್ಲ ಫೌಂಡೇಶನ್ ವತಿಯಿಂದ ಸತೀಶ್ ಸತೀಶ್ ಪಟ್ಲ ಅವರು ಈ ಯಕ್ಷಗಾನ ಶೈಲಿ, ಪರಂಪರೆ ಅಂದರೆ ಪಾರಂಪರಿಕವಾಗಿ ಮತ್ತು ಕಲಾವಿದರಿಗೆಲ್ಲ ಧನ ಸಹಾಯ ಈ ಎಲ್ಲವನ್ನೂ ಮಾಡ್ತಾ ಇದ್ದಾರೆ.
ಭಾರಿ ಒಳ್ಳೆ ಕೆಲಸ ನಿಜವಾಗಿ.
ಹ್ಮ್. ಹ್ಮ್.
ಅವನನ್ನು ಮನೆ ಮೇಳಕ್ಕೆ ಕರ್ಕೊಂಡು ಬಂದದ್ದೇ ನಾನು. ಮೂರು ದೇವಿ ಮಹಾತ್ಮೆಯವರೆಗೆ ಬೇಕಾದ್ರೆ ನೋಡು, ಆಮೇಲೆ ಬೇಕಾದ್ರೆ ನಿದ್ರೆ ಮಾಡು. ನಿದ್ರೆ ಮಾಡುವುದಿದ್ರೆ ನನ್ನ ಹತ್ರ ಹೇಳಬೇಕು.
ಹಾಂ ಹಾಂ. ಹಾಂ ಹಾಂ.
ಹೊಸ ಬಸವಣ್ಣ ಬಂದರೆ ನೀನು ಬೆಳಿಗ್ಗೆವರೆಗೂ ನೋಡಬೇಕು ಆಟ.
ಹಾಂ ಹಾಂ.
ಯಕ್ಷಗಾನದ ಬಹುದೊಡ್ಡ ದುರಂತ ಅದೇ, ಯಾವುದು ಬರ್ದಿದ್ದದು, ಅದರ ಮೂಲ ಏನಂತ ನಮಗೆ ಅಗತ್ಯವೇ ಇಲ್ಲ.
ಹಾಂ. ಹಾಂ. ಇಲ್ಲ.
ಕೊಡ್ತಾನಲ್ಲ, ಒಳ್ಳೆ ಕೆಲಸವು ಒಳ್ಳೆ ಉದ್ದೇಶ ಇಟ್ಟುಕೊಂಡು ಒಳ್ಳೆ ಕೆಲಸವನ್ನು ಯಾರು ಮಾಡ್ತಾನೋ ಅವನಿಗೆ ದೇವರ ಆಶೀರ್ವಾದ ಉಂಟು.
ಮಾಡ್ತಾನೆ ಆಶೀರ್ವಾದ. ಖಂಡಿತ ಭಾಗವತರೆ, ಯಕ್ಷಗಾನ ಪರಂಪರೆಯಲ್ಲಿ ಈಗ ಪರಂಪರೆ ಎನ್ನುವಂಥದ್ದು ಕಡಿಮೆ ಆಗ್ತಾ ಬರ್ತಾ ಇದೆ.
ನಮಸ್ಕಾರ ಸ್ವಾಮಿ.
ಹಾಗಾಗಿ ಯಕ್ಷಗಾನಕ್ಕೆ ಪರಂಪರೆ ಯಾಕೆ ಅಗತ್ಯ? ಉದಾಹರಣೆಗೆ ಚೌಕಿಯ ಒಂದು ಪರಂಪರೆ ಇರ್ತದೆ. ಭಾಗವತರು ಬಂದು ಈಗ ನಿಮ್ಮ ಹಾಗೆ ತುಂಬ ಹೊತ್ತು ಮಾತಾಡಿ ಅದನ್ನು ಕಲಾವಿದರಿಗೆ ಹೇಳುವಂಥದ್ದು. ಈಗ ಹಾಗಲ್ಲ, ಕಾರಿಂದ ಇಳಿದು ಸೀದಾ ನೇರವಾಗಿ ಇದಕ್ಕೆ ರಂಗಕ್ಕೆ ಬರ್ತಾರೆ. ಮತ್ತು ಚೌಕಿಯಲ್ಲಿ ಕೂಡ ಕಲಾವಿದರಿಗೆ ಪಾತ್ರವನ್ನು ಕೊಡುವಂಥದ್ದು ಈ ರೀತಿಯಾಗಿ ನಡೀತಾ ಇತ್ತು. ಈಗ ಅದು ಕಮ್ಮಿ ಆಗ್ತಾ ಬರ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈ ಪರಂಪರೆ ಅನ್ನೋದು ಯಾವುದು?
ಯಕ್ಷಗಾನ ನಮ್ಮ ಹಿಂದಿನಿಂದ ಬಂದದ್ದು,
ಹಿಂದಿನಿಂದ ಅಂದರೆ ಯಾವಾಗಿನಿಂದ? ಹಿಂದಿನಿಂದ
ಪಾರ್ಥಿಸುಬ್ಬನ ಕಾಲದಿಂದ.
ನೋಡಿ ಸ್ವಾಮಿ, ಪಾರ್ಥಿಸುಬ್ಬ ಯಕ್ಷಗಾನಕ್ಕೆ ಬರುವುದಕ್ಕಿಂತ ಮುಂಚೆ ಯಕ್ಷಗಾನಕ್ಕೆ ಬಂದವರಿದ್ದಾರೆ. ಯಕ್ಷಗಾನ ಇಲ್ಲ ಅಂತ ಆಗೋದಿಲ್ಲ ಅದಕ್ಕೆ ಮೊದಲು.
ಹ್ಮ್ ಹ್ಮ್
ಪಾರ್ಥಿಸುಬ್ಬ ಯಕ್ಷಗಾನವನ್ನು ಸೃಷ್ಟಿ ಮಾಡಿದವಲ್ಲ, ಅವ ಯಕ್ಷಗಾನ ಶೈಲಿಯಲ್ಲಿ ಪದ್ಯ ಬರೆದವ.
ಹ್ಮ್ ಹ್ಮ್
ಛಂದೋಬದ್ಧವಾಗಿ ಹೇಗೆ ಬರಿಬೇಕು ಹಾಗೆ ಬರೆದಿದ್ದಾನೆ. ಹಾಗಂತೇಳಿ ಅದಕ್ಕೆ ಮೊದಲು ಯಕ್ಷಗಾನ ಇತ್ತಲ್ಲ, ಅದೇಗಿತ್ತು?
ಹ್ಮ್
ನೀವು ಯಾವುದನ್ನು ಪರಂಪರೆ ಅಂತ ಹೇಳ್ತೀರಿ?
ನಾವು ಹಿಂದಿನ ಹಿಂದಿನಿಂದ ಬಂದದ್ದೆಲ್ಲ ಪರಂಪರೆ ಅಂತ.
ಅದ ಹಿಂದಿನ ಅಂದ್ರೆ ನೋಡಿ, ಈಗ ಪಾರ್ಥಿಸುಬ್ಬನನ್ನ ಹೈಲೈಟ್ ಮಾಡುದು, ಈಗ ಯಕ್ಷಗಾನ ಅವನಿಂದ ಬಂದದ್ದು ಅಂತ ಹೇಳ್ತಾರೆ.
ಹಾ ಹಾ
ಸರಿಯಪ್ಪ, ಅಲ್ಲ ಅಂತ ಹೇಳುದಿಲ್ಲ, ಅವ ತಿದ್ದುಪಡಿ ಮಾಡಿರ್ಬೋದು ಅದು.
ಹಾ
ಹಾಗಂತೇಳಿ ಅವನಿಗಿಂತ ಹಿಂದೆ ಹೇಗಿತ್ತದು ಯಾರಿಗೆ ಗೊತ್ತುಂಟು?
ಹಾ
ಹೇಳಲಿಕ್ಕೆ ಜನ ಇಲ್ಲಲ್ಲ.
ಅದು ನಿಮ್ಮಂತರ ಹೇಳಬೇಕು.
ಇಲ್ಲ ಇಲ್ಲ, ನನಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾನು ಹುಟ್ಟುವುದಕ್ಕಿಂತ ಎಷ್ಟೋ ಒಂದು ವರ್ಷಗಳ ಹಿಂದೆ ಆದ ಕಥೆ ಅದು.
ಹಾ
ಹೇಗಿತ್ತಾಗ ವೇಷಧಾರಿಗಳು ಏಳು ಎಂಟು ಮಂದಿ ಇದ್ದದ್ದು.
ಹಾ ಹ್ಮ್
ಇದರೊಳಗೆ ಆಟ ಆಗಬೇಕು ಬೆಳಿಗ್ಗೆವರೆಗೆ.
ಹಾ ಹೇಗೆ?
ಹೇಗೆ ಮಾಡ್ತಿದ್ರು ನಾವು ನೋಡಲಿಲ್ಲ ನಾವು ಅದನ್ನು.
ಹಾ ಹಾ
ಹಾಗಾಗಿ ಹಾಸ್ಯಗಾರರಿಗೆ ಅಂತಲ್ಲ, ಮೇಳದಲ್ಲಿ ಈಗಲೂ ಈಗ ಅದು ಹೋಗಿದೆ.
ಹಾ
ಇಲ್ಲದ್ರೆ ಅವನಿಗೆ ಭಾಗವತದಿಂದ ನಂತರದ ಜಾಗ ಹಾಸ್ಯಗಾರನಿಗೆ, ಭಾಗವತದಿಂದ ನಂತರ ಜಾಗ ಮದ್ಲಗಾರರಿಗೆ, ಮದ್ಲಗಾರನ ನಂತರದ್ದು ಹಾಸ್ಯಗಾರನಿಗೆ.
ಹ್ಮ್ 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 ಹಾ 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 ಹಾ
ಮೇಳದ ವೀಳ್ಯ ತೆಕ್ಕೊಳ್ಳುವ ಭಾಗವತರ ಕೈಯಿಂದ.
ಹಾಸ್ಯಗಾರ. ಹಾ ಹಾ
ಹೌದು, ಭಾಗವತರ ಕೈಯಲ್ಲಿ ಆಟ ಆಡಿಸುವರು ಕೊಟ್ಟಂಥ ವೀಳ್ಯವನ್ನು ಹಾಸ್ಯಗಾರನಾಗಿ ನಾವು ಕೊಡಬೇಕು.
ಹ್ಮ್
ಕೊಟ್ಟ ಅವರಿಗೆ ಹೇಳುವಂಥ ಹೊಗಳಿಕೆಯನ್ನು ಹೇಳಿದ್ದಕ್ಕೆ ನಾವು ಉತ್ತರ ಹೇಳಬೇಕು.
ಹಾ ಬೆಳಿಗ್ಗೆ ಎಲ್ಲ ಹಾಸ್ಯಗಾರರು ಕಲೆಕ್ಷನ್ಗೆಲ್ಲ ಹೋಗ್ತಾ ಇದ್ರು ಹಿಂದೆ.
ಆ ಹೌದೌದು, ಹಾಗೆ ಹಾಗೆ ಮಾಡಬೇಕು.
ಹಾ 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 ಹಾ
ಆಮೇಲೆ ಚೌಕಿಯಲ್ಲಿ ಅದೇ ದುಡ್ಡನ್ನು ಹಾಸ್ಯಗಾರ ಭಾಗವತರಿಗೆ ಕೊಟ್ಟು ಭಾಗವತರು ಮೇಳದ ಯಜಮಾನನಿಗೆ ಕೊಡಬೇಕು.
ಹಾ ಹಾ ಹಾಗಿತ್ತು ಕ್ರಮ.
ಹೌದು, ಅದು ಅವನನ್ನು ಹಾಗೆ ಅಡ್ಡ ಹಾಕಿದ್ದು ಯಾಕಂದ್ರೆ ಮೇಳದಲ್ಲಿ ಮಲಗಿದ್ದವರು ಅಥವಾ ಇನ್ನು ಯಾವ ವೇಷ ಹೋಗ್ಲಿಕ್ಕೆ ಉಂಟು, ಅಕಸ್ಮಾತ್ ಒಂದು ವೇಷ ರೆಡಿ ಆಗಲಿಲ್ಲ, ಅವು ಮಾಡಿಕೊಂಡು ಬರಬೇಕು.
ಹ್ಮ್ ಹಾ ಯಾರು ಹಾಸ್ಯಗಾರ?
ಹಾ,
ಹಾ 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 ಹಾ
ಮಾಡಲೇಬೇಕವ.
ಹಾ
ಅದಕ್ಕಾಗಿ ಅವನಿಗೆ ಆ ಜವಾಬ್ದಾರಿ. ಹಿಂದಿನ ಕಾಲದಲ್ಲಿ ನಾನು ಕೇಳುದು ಮಾತ್ರ, ನಾನು ನೋಡಲಿಲ್ಲ.
ಹಾ ಹಾ ಹಾ
ಹಾಸ್ಯಗಾರನ ಪೆಟ್ಟಿಗೆ ಹತ್ತಿರ ಅಂದರೆ ಚೌಕಿಯ ನಮ್ಮ ರಂಗಸ್ಥಳದ ಹಿಂಬದಿಯ ಇದರಲ್ಲಿ ಉಂಟಲ್ಲ, ಅವ ಅಲ್ಲೇ ಬಣ್ಣ ಇಟ್ಟು ಕೂತ್ಕೊಳ್ತಿದ್ದಂತೆ.
ಹಾ ಹಾ
ಯಾವ ಹೊತ್ತಿಗೆ ಯಾವುದು ಬರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅವನಿಗೆ.
ಹಾ
ಇಲ್ಲಿ ಒಬ್ಬ ಮಲಗಿದ್ದಾನೆ ಅಂತ ಆ ಹೊತ್ತಿಗೆ ರಂಗಸ್ಥಳಕ್ಕೆ ವೇಷ ಹೋಗ್ಬೇಡುವ, ಇವ ಹೋಗ್ತಿದ್ದ ಅವನ ಬದಲಿಗೆ.
ಹೌದು. ಓ ಹೋ ಹೋ ಹಾ
ಹಾಗೆ ಹೋಗ್ತಿದ್ದಂತ ನೋಡಿ.
ಹಾ
ನಿಮಗೊಂದು ಉದಾಹರಣೆ ಕೊಡ್ತೇನೆ. ಒಂದು ಜೋಡಾಟದಲ್ಲಿ ಇದು ಪೂಜ್ಯರಾದಂಥ ವಿಠಲ್ ಶೆಟ್ಟರು ಹೇಳಿದ್ದು, ಇನ್ನೊಬ್ಬರು ಹೇಳಿದ್ದಲ್ಲ.
ಹ್ಮ್ ಹ್ಮ್ ಹಾ
ಚಂಡಮುಂಡರು ಮಾಡಿದಾರಂತೆ. ಯಾರೆಲ್ಲ? ಮಧೂರು ನಾರಾಯಣ ಹಾಸ್ಯಗಾರರು ಮತ್ತು ಇಲ್ಲಿನ ಪುತ್ತೂರು ಕೃಷ್ಣ ಭಟ್ರು, ಈಗಿನ ಕೃಷ್ಣ ಭಟ್ರಲ್ಲ, ಮಾಣಂಗಾಯ ಕೃಷ್ಣ ಭಟ್ರು ಅಂತ ಹೇಳ್ತಿದ್ದಾರಲ್ಲ, ಇವರದ್ದು ಚಂಡಮುಂಡರು.
ಹಾ ಹಿಂದೆ. ಹಾ
ರಥಕ್ಕೆ ಹತ್ತುಗಳು ಇಡೀ ಸಭೆಯಿಂದ ಕ್ಲಾಪು ಬಿದ್ದಿದೆ.
ಹಾ
ಈಗಿನಾಗ ಹಾಕ್ತಿರ್ಲಿಲ್ಲ, ಹೆಚ್ಚು ಹಾಕ್ತಿದ್ರೆ ಮೂರು ನಾಲ್ಕು. ಅವರ ಚಂಡಮುಂಡರ ಚಿತ್ರಣ ಹಾಗಿತ್ತು ಅಂತೇಳಿ ವಿಠಲ್ ಶೆಟ್ಟರು ಹೇಳಿದ್ದಾರೆ.
ಹಾ ಹಾ
ಅಂಟಿಕೊಂಡಣ ಬರೆಯದಜ್ಜಿ ಅಂತೇಳಿ.
ಹಾ
ಹಾಗೆ ಅದು ಮಾರ್ಪಾಟು ಹೊಂದುತ್ತಾ ಬಂದದ್ದು.
ಹಾ ಹಾ
ಈಗ ನೋಡಿ, ಪರಂಪರೆ ಶೈಲಿ ಅಂತ ಹೇಳ್ತಾರೆ ಅಲ್ಲ, ನನ್ನ ಜಿಜ್ಞಾಸೆ ಇದು, ಅದೇ ಅಂತ ಹೇಳುದಲ್ಲ ನಾನು.
ಹ್ಮ್ ಹ್ಮ್
ನಾವು ಅದನ್ನು ಪರಂಪರೆ ಅಂತ ಹೇಳಿ ತೆಕ್ಕೊಳ್ಳೇಬಾರ್ದು ನನ್ನ ಅಭಿಪ್ರಾಯ ಪ್ರಕಾರ.
ಹಾ ಹಾ ಮತ್ತೆ ಶೈಲಿ.
ಈಗ ಬರಿತರ ಬಲಿಪ ಭಾಗವತರ ಶೈಲಿ, ಪುತ್ತಿಗೆ ಜೋಯಿಸರ ಶೈಲಿ, ಮತ್ತು ಮಾಂಬಾಡಿಯವರ ಶೈಲಿ, ಪದ್ಯಾಣ ಗಣಪತಿ ಭಟ್ರ ಅಜ್ಜನ ಶೈಲಿ, ವ್ಯತ್ಯಾಸ ಉಂಟು ಅದಕ್ಕೆ.
ಹ್ಮ್ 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 ಶೈಲಿ. ಹ್ಮ್ ಹ್ಮ್ ಹಾ
ನಿಮಗೆ ಕೇಳುವಾಗ, ಹೊರಗಿಂದ ಕೇಳುವಾಗ ಒಂದೇ ಲೆಕ್ಕ ಕೇಳ್ತಾರೆ ನಿಮಗೆ.
ಹಾ ಹ್ಮ್ ಹಾಂ, ಸೂಕ್ಷ್ಮ ಇದೆ.
ಹಾಗಲ್ಲ, ಸೂಕ್ಷ್ಮ ತೆಗೆದು ನೋಡಿ ನೀವು. ಈಗ ಇದನ್ನು ಕಾಂಬೋದಿ ತಾಳದ ಪದ್ಯ ಹೇಳುವುದಂತಾದರೆ ಮುದುಕ ಬಲಿಪರು, ಪುಟ್ಟನಾರಾಯಣ ಭಾಗವತರು, ಮಾಂಬಾಡಿಯವರು ಹೇಳ್ತಿದ್ದ ಶೈಲಿಯು ವ್ಯತ್ಯಾಸ ಇತ್ತು ಅಂತೇಳಿ ಹೇಳ್ತಿದ್ದದ್ದು ಕಾಂಬೋದಿಯಲ್ಲಿ, ಅದೇ ರಾಗದಲ್ಲಿ ಅದೇ ರಾಗವನ್ನು ಅಳವಡಿಸಿ ಹೇಳ್ತಿದ್ದರು.
ಹ್ಮ್. ಹಾಂ. ಹಾಂ ಹಾಂ. ಹಾಂ.
ಆದರೆ ವ್ಯತ್ಯಾಸ ಇತ್ತು ಅದಕ್ಕೆ. ಹಾಗಾಗಿ ಇದಮಿತ್ತಮ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್.
ನಾವು ಬಲಿಪರ ಶೈಲಿ ಪರಂಪರೆ ಅಂತ ಹೇಳಿದರೆ ನೀವು ಅಗರಿ ಭಾಗವತರನ್ನೇನು ಹೇಳ್ತೀರಿ?
ಅಗರಿ ಶೈಲಿ ಅಂತ ಹೇಳೋದು.
ಹಾಗಾದರೆ ಅದು ಮಟ್ಟು, ಬಲಿಪರ ಮಟ್ಟು, ಅಗರಿ ಭಾಗವತರ ಮಟ್ಟು.
ಹಾಂ. ಹಾಂ. ಹಾಂ, ಶೈಲಿ ಅಲ್ಲ.
ಹಾ, ಶೈಲಿಯೂ ಆದೀತು, ಶೈಲಿ ಶಬ್ದ ಆದೀತು, ಹಾಗೆ ನಡೀತಿತ್ತದ ಆಗ.
ಹಾಂ. ಹಾಂ. ಹಾಂ ಹಾಂ.
ಈಗ ಅಗರಿ ಭಾಗವತದ ಕಷ್ಟ ಎಷ್ಟೋ ಮಂದಿ ಅಭಿಮಾನಿಗಳಿಲ್ವಾ, ನಿಮಗೆ ಗೊತ್ತಿರ್ಬೋದು.
ಹ್ಮ್.
ಎಷ್ಟೋ ಕಲಾವಿದರನ್ನು ತಯಾರು ಮಾಡಿದ್ದಾರೆ ಅವರು.
ಹೌದೌದು. ಕರ್ನಾಟಕ.
ಹಾಗೆ ಹೌದು ನೋಡಿ, ಅಂತ ಬಡಗಿನಲ್ಲಿ ಉಂಟಂತೆ. ನಾನು ಮತ್ತೆ ಕೇಳಿ ರಾಘವ ನಂಬಿಯಾರ ಹತ್ರ, ರಾಘವ ನಂಬಿಯಾರು ಸಿಕ್ಕಿದ್ರು, ಭಾಗವ ಅವರು ಭಾಗವತರು, ಯಾರು ನಂಬಿಯಾರರು, ಅವರು ಸಹ ಭಾಗವತರು.
ಹಾಂ. ಹ್ಮ್. ಹಾಂ. ಹಾಂ.
ಅವರು ಮತ್ತೆ ಕೇಳಿ ಅದೆಂಥದ್ದು, ಅದು ಹಾಗಲ್ಲ ಭಾಗವತರೆ, ಅದು ಮಟ್ಟು, ಬಲಿಪರ ಮಟ್ಟು ಬೇರೆ, ಅಗರಿಯವರ ಮಟ್ಟು ಬೇರೆ, ಅದು ಪರಂಪರೆ ಅಲ್ಲ.
ಹ್ಮ್. ಹಾಂ. ಹಾಂ ಹಾಂ ಹಾಂ.
ಅವರು ಆ ಪದ್ಧತಿಯಲ್ಲಿ ಅದೇ ಪರಂಪರೆ ಅಲ್ಲ, ಪರಂಪರೆಯನ್ನು ಅಳವಡಿಸಿಕೊಂಡು, ಅಂದರೆ ಆವರೆಗೆ ಅವರು ಕೇಳ್ತಾ ಇದ್ದ ಪದ್ಯಗಳನ್ನು ಅಳವಡಿಸಿಕೊಂಡು ಅವರದ್ದೇ ಆದಂಥ ಒಂದು ಶೈಲಿಯನ್ನು ಅನುಭವಿಸಿಕೊಂಡು ಹೋಗುದು
ಹ್ಮ್. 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 ಹ್ಮ್.
ಅಂತ ರಾಘವ ನಂಬಿಯಾರು ಹೇಳಿದರು.
ಹಾಂ.
ನನಗೆ ಅದು ಸರಿ ಅಂತ ಕಾಣ್ತದೆ.
ಅಂದ್ರೆ ಈಗ ಯಕ್ಷಗಾನಗಳಲ್ಲಿ ಭಾವಗೀತೆಗಳನ್ನ ಹಾಡ್ತಾರೆ, ಮುನಿಸುತ್ತರವೇ ಅಂತ.
ಹ್ಮ್ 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 ಹ್ಮ್
ಅದನ್ನು ಹಾಗಾದ್ರೆ ಹಾಡ್ಬೋದು.
ಅಲ್ಲ, ಈಗ ಹಾಡ್ಲಿಕ್ಕೆ ಪ್ರಾರಂಭ ಆಗಿದೆ ಅಲ್ಲ, ನಾನು ಹಾಡಬಹುದು ಅಂತ ಹೇಳಲಿಕ್ಕೆ ಏನಿಲ್ಲ.
ಕರೆಕ್ಟ್ ಕರೆಕ್ಟ್ ಹೌದು. ಹಾಂ.
ಹಾಡ್ಬಹುದು ಅಂತ ಕೇಳಿದರೆ ನಾನು ಉತ್ತರ ಹೇಳುದಿಲ್ಲ ಅದಕ್ಕೆ. ಹೇಳಿದ್ರೆ ನಾಳೆ ಕಮೆಂಟ್ ಬರ್ತದೆ ನಿಮ್ಮ ಇದರಲ್ಲಿ ಎಲ್ಲ. ನಾನು ಹೇಳಲಿಕ್ಕೆ ಹೋಗುದಿಲ್ಲ.
ಹ್ಮ್.
ಅದನ್ನು ಅದು ಆಗ್ತಾ ಚಾಲ್ತಿಯಲ್ಲೇ ಉಂಟು, ಇನ್ನು ಹೀಗೀಗೆ ಆಗ್ತಾ ಹೋಗ್ತದೆ ಅದು.
ಹಾ ಹಾ ಹಾ.
ಹಾಗಿದ್ದು ನೀವು ಯಾರು ನಿರಾಶೆ ಆಗಬೇಕು ಅಂತ ಇಲ್ಲ.
ಹ್ಮ್.
ಮೊದಲಿನ ಸ್ಥಿತಿಗೆ ನಾವು ಹುಟ್ಟುವುದಕ್ಕಿಂತ ಮೊದಲು ಯಾವ ಸ್ಥಿತಿಯಲ್ಲಿ ಇತ್ತು ಯಕ್ಷಗಾನ ಅಲ್ಲಿಗೆ ಬರ್ತದೆ ಇನ್ನು.
ಹೋ, ಪುನಃ ವಾಪಸ್ ಒಂದು ರೌಂಡ್ ವರ್ತುಲ.
ಖಂಡಿತ ಬರಲೇಬೇಕು ಅದು.
ಹಾಂ.
ಯಾಕಂದ್ರೆ ಇನ್ನು ಹೊಸತ್ತು ಕೊಡ್ಲಿಕ್ಕೆ ಜನರ ಹತ್ರ ಏನಿಲ್ಲ.
ಏನಿಲ್ಲ. ಹಾಂ.
ಎಂತ ಕೊಡ್ತೀರಿ ಹೊಸತ್ತು? ಏನು ಕೊಡ್ತೀರಿ?
ಹೌದು, ನವರಸಗಳು.
ಹಾ, ಹಾಗೆ ಏನಾಗ್ತದೆ ಅಂದ್ರೆ, ನಿಮಗೆ ಉದಾಹರಣೆಗೆ ಒಂದು ಸಣ್ಣ ಇದು ಹೇಳ್ತೇನೆ.
ಹಾಂ.
ಇವನಿಗೆ, ಇವನ ಸೋದರ ಮಾವನಿಗೆ ಅಜ್ಜನ ಮನೆ ಇದು.
ಹ್ಮ್. ಹಾಂ.
ಸೋದರ ಮಾವನಿಗೆ ಅಜ್ಜನಿಗೆ ಸೇರಾಜೆ ಅಂತ ಒಂದು ಜಾಗ ಉಂಟು.
ಹ್ಮ್. ಹ್ಮ್.
ಅಲ್ಲಿ ನಮ್ಮ ಮಾವ ಇದ್ದರು, ನಮ್ಮ ತಂದೆ ತಂಗಿಯನ್ನು ಕೊಟ್ಟದ್ದು ಆ ಮನೆಗೆ.
ಹಾಂ. ಹ್ಮ್.
ಅವರು ನಾನು ನೋಡೋದು ಇಂಥ ಕೈಯನ್ನು ಹಾಕಿ ಶರ್ಟ್ ಹಾಕ್ತಿದ್ದರು.
ಹ್ಮ್.
ನಾನು ನೋಡುವ ಸಂದರ್ಭದಲ್ಲಿ ಬಿಳಿ ಶರ್ಟು ಇಲ್ಲಿವರೆಗೆ ಹತ್ರ ಕೆಳಗೂ ಅಲ್ಲ ಮೇಲೆ ಅಲ್ಲ.
ಹಾಂ. ಮೇಲೂ ಅಲ್ಲ. ಹಾಂ, ತ್ರೀ ಫೋರ್ತ್ ಹೇಳ್ತಾರೆ ಈಗ.
ಹೌದು, ಅದು ಅಲ್ಲಿಗೆ ಹೋಯ್ತು.
ಹಾಂ.
ಅವರ ನಂತರ ಹಾಕುವುದನ್ನು ನಾನು ಹೆಚ್ಚು ಜನ ಹಾಕುವುದನ್ನು ನಾನು ನೋಡಲಿಲ್ಲ.
ನೋಡಲಿಲ್ಲ. ಹಾಂ.
ಹಾಗೆ ಅಂತೇಳಿ ಈಗ ನೋಡಿ ಅಂತ ತಾಳಮದ್ದಳೆಗೆ ಕೂತುಕೊಳ್ಳುವಂಥ ಅರ್ಥಧಾರಿಗಳು ಎಲ್ಲ ಈ ಶರ್ಟನ್ನು ಹಾಕ್ತಾ ಇದ್ದಾರೆ.
ಹೌದು ಹೌದು ಹೌದು, ಪುನಃ ಬಂತು ಅಂತ ವಾಪಸ್.
ಬಂತು, ಹಾಗೆ ಬರ್ತದೆ, ನಿರಾಶರಾಗಬೇಕಾದ ಇದಿಲ್ಲ.
ಹಾಂ,
ನೋಡಿ, ಮಕ್ಕಳೆಲ್ಲ ಕಲಿತಾರಲ್ಲ, ಇವರು ವಿಡಿಯೋ ನೋಡುವುದನ್ನು ಬಿಟ್ಟು ಸರಿಯಾದ ಯಕ್ಷಗಾನವನ್ನು ನೋಡಿದರೆ ಅದು ಉಳೀತದೆ,
ಹೌದೌದು. ಹ್ಞೂ, ಖಂಡಿತ. ಯೂಟ್ಯೂಬ್ ಬಿಡಬೇಕು.
ಬಿಡಬೇಕು. ಯಾಕಂದ್ರೆ ಅದರಲ್ಲಿ ಬರುವುದು ಸರಿ ಅಂತ ಹೇಳೋ ಧೈರ್ಯ ನನಗಿಲ್ಲ.
ಇಲ್ಲ. ಹಾಂ.
ಹಾಗಾಗಿ ಅದನ್ನು ಬಿಟ್ಟುಂಟಲ್ಲ, ಹೊಸತ್ತು ಕೊಡ್ಲಿಕ್ಕೆ ಏನಾಗ್ತದೆ, ಇದೇ ಹೊಸತ್ತಾಗ್ತದೆ. ಅವರು ಮೊದಲು ಯಾವುದಿತ್ತ ಅದೇ ಹೊಸತ್ತಾಗೋದು.
ಹ್ಞೂ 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 ಹ್ಞೂ.
ಬೇಕಾದ್ರೆ ಕೇಳಿ, ಕೊಡ್ಲಿಕ್ಕೆ ಏನಿಲ್ಲ ಅಂತಾಗ ಮತ್ತೆ ಹೊಸತ್ತು ಕೊಡ್ಬೇಕಲ್ಲ.
ಏನು ಹಿಂದೆ, ಹೌದು, ಹಿಂದೆ ಏನಿತ್ತು ಅಂತ ಶೋಧನೆ ಶುರು ಮಾಡ್ತಾರೆ ಆವಾಗ.
ಹಾ, ಮಾಡ್ತಾರೆ ಮಾಡಿ. ಆಗ ಅದನ್ನು ಹೇಳಿದರೆ ಕೇಳ್ತಾರೆ ಅಂತ ಹೇಳೋ ಧೈರ್ಯ ಇಲ್ಲ. ಕೇಳಬೇಕಿದ್ರೆ ಎಲ್ರಿಗೂ ಗೊತ್ತಾಗಬೇಕಿದ್ರೆ ಇದಕ್ಕಾಗಿ ನನ ಒಂದು ಈ ಜಂಬಾರ ತುಂಬದ ಲೆಕ್ಕನೆ ಮಾಡ್ಕೊಂಡು ಅಡ್ಡೆ ಅಂತೇಳಿ.
ಹ್ಞೂ ಹ್ಞೂ
ಕೆಲವು ಕಲಾವಿದರಿಗೆ ಗೊತ್ತುಂಟು ಈಗಲೂ, ಗೊತ್ತಿಲ್ಲ ಅಂತ ಹೇಳುದಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ಈ ಬಾಲಕೃಷ್ಣನಂತವರಿಗೆ ಉಂಟಲ್ಲ, ಹಾಸ್ಯ ಹೇಗಾಗಬೇಕು ಏನಾಗಬೇಕು ಅಂತ ಅವ ಇರುವಾಗಲೇ ಹೇಳುದು.
ಹ್ಞೂ ಹಾಂ ಹಾಂ
ನನ್ನ ಪಟ್ಟಿಯಲ್ಲಿ ಬಾಲಕೃಷ್ಣ, ಜಯರಾಮ, ಮಹೇಶ ಮೂರೇ ಮಂದಿ ಹಾಸ್ಯಗಾರರಿರುವುದು.
ಹಾಂ
ನೀವು ಇದನ್ನು ಯೂಟ್ಯೂಬಿಗೆ ಬೇಕಾದ್ರೆ ಹಾಕಿ, ಬಿಸಿಯಾದಿತ್ತು ಬಾಕಿ ಉಳಿದವರಿಗೆ.
ಹಾಂ ಹಾಂ ಇಲ್ಲ ಹಾಂ
ಹಾಸ್ಯಗಾರರು ಹೇಗೆ ಇರಬೇಕು ಏನು ಅಂತೇಳಿ ಅವರ ಹತ್ರ ಕೇಳಿದರೆ ಗೊತ್ತಾಗ್ತದೆ. ಹಾಗಾದ್ರೆ ಬಾಕಿ ಇದ್ದವರು ಹಾಸ್ಯಗಾರರಲ್ವ? ಹೌದು, ಜನಗಳು ನಗ್ತಾರೆ, ಕ್ಲಾಪ್ ಹೊಡಿತಾರೆ.
ಹಾಂ ಹಾಂ. ರಾಜಹಾಸ್ಯ.
ಅದೇ ಅದೇ ಅವ ಮಾತಾಡೋ ಸಲ ನೋಡಿ, ನಾರದ ಮಾಡಿ ಬರ್ತಾನೆ.
ಹಾಂ ಹ್ಞೂ
ಈ ನಾರದನಿಗೆ ಹೇಳಿದಾಗ ಅಲ್ಲಿಗೆ ಬರ್ತಾನೆ ನೋಡಿ.
ಹಾಂ
ಮೇಳದಲ್ಲಿದ್ದದ್ದು ಏಳೆಂಟು ಜನ ಬೆಳಿಗ್ಗೆವರೆಗೆ ಮಾಡ್ಬೇಕು ಅವರು.
ಮಾಡಬೇಕು.
ಆಗ ಒಂದು ನಾರದ ಬೇಕು ಅಂತ ಆಗುವಂತಲ್ಲ, ಈ ಹಾಸ್ಯಗಾರ ನಾವು ತಲೆಗೆ ಬೀಳ್ತಾರೆ.
ಓ, ಬಿಡ್ತಾರೆ.
ಈಗ ಬರ್ತಾನೆ, ಇವು ಮಾಡುದು ಹಾಸ್ಯಗಾರ ಅಂತ ಲೆಕ್ಕಕ್ಕಿದ್ರು ಹಾಸ್ಯ ಮಾಡಬಾರದು ಅದನ್ನು.
ಅಲ್ಲಿ ಮಾಡಬಾರ್ದು,
ಆ ನಾರದ ಅಂದ್ರೆ ಎಂಥದ್ದು, ಅದೇ ಸ್ಟ್ಯಾಂಡರ್ಡ್ ಹೇಳಬೇಡುವ ಹೇಳಿ ಬಾಲಕೃಷ್ಣ ಹತ್ರ ಹೌದಾ ಅಂತೇಳಿ.
ಅದನ್ನು ಮೇಂಟೈನ್ ಮಾಡ್ಬೇಕು. ಹಾಂ ಹ್ಞೂ ಹ್ಞೂ
ಈಗ ರುಕ್ಮಿಣಿ ಸ್ವಯಂವರದಲ್ಲಿ ಒಬ್ಬಳು ಒಬ್ಬ ಬ್ರಾಹ್ಮಣ ಬರ್ತಾನೆ.
ಹಾಂ,
ಅವ ಬ್ರಾಹ್ಮಣ ಅಲ್ವಾ, ಯಾರು ಬ್ರಾಹ್ಮಣ ಆಗಿ ಬರ್ತಾರೆ ಅಲ್ಲಿನ ಅವನೇ ಇವ ಪಾಠ ಮಾಡಿದವ.
ಹೌದು. ಹಾಂ, ಹಾಸ್ಯಗಾರ.
ಆ ಬ್ರಾಹ್ಮಣತ್ವವನ್ನು ಅವ ಉಳಿಸಿಕೊಳ್ಬೇಕು.
ಆದ್ರೆ ಆದರೂ ಈಗ ಬ ಬ್ರಾಹ್ಮಣರು ಅಂತ ಹೇಳಿದ್ರೆ ಹಾಸ್ಯ ಅಂತಲೇ ಅಲ್ವಾ ಈಗನ ಈಗಿನ ಯಕ್ಷಗಾನದಲ್ಲಿ?
ಮಾಡುದು ಹಾಸ್ಯಗಾರನೇ ಅಲ್ಲಲ್ಲ. ಅದಕ್ಕೆಲ್ಲ ನಾನು ಉತ್ತರವೇ ಹೇಳುದಿಲ್ಲ. ಅದಕ್ಕೆ ಅದು ಉತ್ತರವಿಲ್ಲದ ಪ್ರಶ್ನೆ, ನಿಗೂಢವಾಗಿ ಇದನ್ನು
ಹ್ಞೂ ಹ್ಞೂ. ಅಲ್ಲ, ಈಗ ಹಾಸ್ಯ ಬ್ರಾಹ್ಮಣ ಪಾತ್ರಗಳನ್ನು ಹಾಸ್ಯಗಾರರು ಮಾಡೋದ್ರಿಂದಾಗಿ ಬಹುಶಃ ಬ್ರಾಹ್ಮಣರು ಹಾಸ್ಯದ ವಸ್ತು ಆಗಿದ್ದಿರ್ಬೋದೇನೋ.
ಆಗ್ಲಿಕ್ಕೂ ಸಾಕು. ಅದು ಹೇಗೆ ಜನಗಳು ಇದು ಮಾಡ್ತಾರೆ ಏನೋ,
ಹ್ಞೂ ಹ್ಞೂ
ನಾನು ಹೇಳುದಿಲ್ಲ ಅದನ್ನು ಅಂತ ಹೇಳಿದ್ದಲ್ವ. ಹಿಂದಿನ ಕಾಲದಲ್ಲಿ ನಾನು ಕೇಳಿದಾಗ ಈ ಜಾತಿ ಸೂಚಕವಾದಂಥ ಯಾವುದೇ ಶಬ್ದಗಳನ್ನು ರಂಗಸ್ಥಳದಲ್ಲಿ ಯಾರೂ ಬಳಸ್ತಿರ್ಲಿಲ್ಲ.
ಹಾಂ. ಓ ಹೋ ಹೋ.
ಬಗೆಸಿದ ಆಗ ಒಂದು ವೇಳೆ ಬಳಸಿದ್ರು ಅಂತಾದರೆ ಅಲ್ಲಿರುವ ಭಾಗವತರು ಉಂಟಲ್ಲ, ನನ್ನಾಗಿರುವ ಭಾಗವತರಲ್ಲ ಅವರು, ಬೆಂಕಿಯ ಚೆಂಡವರು.
ಹಾಂ ಹಾಂ.
ಆ ಕೂಡ ನಡಿ ಬಳಿ ಮಗನ ಒಳಗೆ ಅಂತ ಹೇಳ್ತಿದ್ದರು.
ಹೌದಾ?
ಆ ಏನು ಸಂಶಯವಿಲ್ಲ ಅದಕ್ಕೆ.
ಈಗ ನಮಗೆ ಗೊತ್ತಿದ್ದಾಗೆ ಕುರಿಯ ಭಾಗವತರು ಭಾರಿ ಶಿಸ್ತು ಅಂತ ನಮಗೆ ಈಗಿನ ಜನಮಾನದಲ್ಲಿ ಗೊತ್ತಿದ್ದಾಗೆ ನೀವು ಮಾತ್ರ ಶಿಸ್ತು ಅಂತ, ಅದು ನಿಮಗಿಂತಲೂ ಶಿಸ್ತು ಅಂದ್ರೆ ಹೇಗಿರ್ಬೋದು ಅಂತ.
ಶಿಸ್ತಂತ ನೋಡಿ ಆ ಸಮಯಕ್ಕೆ ಬರಬೇಕು, ಲೌಕಿಗೆ ಹೇಳಿದ ಪಾತ್ರವನ್ನು ಮಾಡಬೇಕು.
ಹ್ಮ್ ಹ್ಮ್
ಮಾಡ್ತಿದ್ದೆ. ಯಾಕಂದ್ರೆ ಅವು ಬಂದದ್ದು ಕಲೆ ಬಂದದ್ದರಿಂದ ಕಲೆ ಅಭಿವೃದ್ಧಿ ಆಯಿತು.
ಹ್ಮ್ ಹೌದೌದು.
ಹಾಗಂತೇಳಿ ಬಂದದ್ದು ಹೊಟ್ಟೆ ಬಾಡಿಗೆ ಆಗಿಯೇ, ಊಟ ಇಲ್ಲಲ್ಲ ಆ ಸಮಯದಲ್ಲಿ.
ಹ್ಮ್ ಹೌದಪ್ಪ.
ನಮ್ಮ ಮನೆಯಲ್ಲಿ ಒಂದು ರೆಕಾರ್ಡ್ ಉಂಟು.
ಹ್ಮ್
ನಮ್ಮ ದೊಡ್ಡಂದೇವರು ಧರ್ಮಸ್ಥಳ ಮೇಳ ನಡೆಸ್ತಾ ಇರುವಾಗ ಬರೆದಿಟ್ಟ ಬಟ್ವಾಡೆಯ ಪುಸ್ತಕ ಒಂದು ಇಷ್ಟು ಉದ್ದ ಉಂಟು.
ಹ್ಮ್ ಹಾಂ ಎಷ್ಟು? ಹಾಂ, ಪೈಸೆಯಲ್ಲಿ.
ಅಗರಿ ಭಾಗವತರಿಗೆ ಅರ್ಧಾಣೆ ಮೂರು ದಿವಸಕ್ಕೊಮ್ಮೆ, ಗೊತ್ತಾಯ್ತಾ ನಿಮಗೆ?
ಹಾಂ, ಅರ್ಧ ಆಣೆ.
ಅವ್ರು ಚಿಕ್ಕ ಪ್ರಾಯದ ಬಾಲಕರಿಗೆ ಕೂತು ಕೊಡ್ತಿದ್ದ ಭಾಗವತರು.
ಹಾಂ
ಮಂಗಳ ಹೇಳುವರು ಅವರು ಬುರೇ ಭಾಗವತರು, ದೊಡ್ಡ ಬಳಿಪರರು ಹಾಗೆ.
ಹಾಂ ಹಾಂ
ಅವರಿಗೆ ಮುಕ್ಕಾಲು ರೂಪಾಯಿ ಇತ್ತ ಅಂತೇಳಿ. ಆಗ ರೂವಿ ಮುಕ್ಕಾಲು ಈ ಜಾ
ಹಾಂ ಹೊಟ್ಟೆ ಹೊಟ್ಟೆ ಕಾಯಿನ್.
ಹೌದು, ಬ್ರಿಟಿಷರ ಗೌರ್ಮೆಂಟ್ ಅಲ್ವಾ, ಹಾಗಿದ್ದು ನಮ್ಮಲ್ಲಿ ಬರೆದು ಉಂಟು, ಅದು ತೋರಿಸುವ ನಾನು.
ಹಾಂ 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 ಹಾಂ
ಹಿಂದೆ ಧರ್ಮಸ್ಥಳ ಮೇಳ ನಮಗೆ ಇರುವಾಗ, ಮನೆಗೆ ಇರುವಾಗ ಬರೆದಿಟ್ಟದ್ದೇ ಉಂಟು.
ಹಾಂ ಹಾಂ ಅಷ್ಟು ಹೊಟ್ಟೆಪಾಡು.
ಹಾಗೆಂತ ಅದಕ್ಕೆ ಹೌದು, ಈಗ ಮುಕ್ಕಾಲು ಆಣೆಗೆ ಅಥವಾ ಅರ್ಧ ಆಣೆಗೆ ಈಗಿನ ಐದು ಸಾವಿರ ರೂಪಾಯಿ ವ್ಯಾಲ್ಯೂ ಉಂಟು ಅದಕ್ಕೆ.
ಹಾಂ, ಆವಾಗಿನ ಕಾಲ ಹೌದಪ್ಪ.
ಹೌದು,
ಹಾಂ,
ಅರ್ಧ ಮುಕ್ಕಾಲಿಗೆ ಉಂಟಲ್ಲ, ಒಂದು ಮುಡಿ ಅಕ್ಕಿ ಸಿಕ್ತಿತ್ತು ಅಂತ ನೀವು ಅಂದಾಜು ಮಾಡಿ ಅಂತಾರೆ ಸಂಬಳ ಎಂತ ಅಂತ ಒಂದು.
ಆ ಮುಕ್ಕಾಲು.
ಹಾ, ಅರ್ಧ ಮುಕ್ಕಾಲಿಗೆ.
ಹೌದಪ್ಪ.
ಹಿರಿಯ ಕಲಾವಿದರ ಜೀವನ ಚರಿತ್ರೆ ತೆಗೆದು ನೋಡಿದರೆ ಕಾಣ್ತದೆ ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಬಂದವು. ಎರಡೆರಡು ವೇಷ ಮಾಡಿದೆ, ಮಾರ್ಪಾಟ ಆಗುತ್ತಾ ಹೋಗ್ತಾ ಉಂಟು.
ಹಾಂ
ಎರಡನೇ ಬರ್ತದೆ ತಿರುಗಿ, ಇದಕ್ಕೆ ಬೆಲೆ ಉಂಟು ಅಂತ ಆಗ್ತದೆ ಖಂಡಿತ
ಹಾಂ ಹಾಗೆ ಆ ಪರ ಆಗ ಆಗ ಭಾಗವತರು ಅಷ್ಟೇ ಅಷ್ಟು ಖಡಕ್ಕಾಗಿದ್ರು.
ಇರ್ಬೇಕು. ಅವನಿಗೆ ಗೊತ್ತಿರಬೇಕು ನೋಡಿ, ನನಗೀಗ ಹೇಳಲಿಕ್ಕೆ ಗೊತ್ತಾಯಿತು.
ಹಾಂ,
ಹಾಗಿದ್ದು ನನಗೆ ಮರ್ತೋಗಿದೆ. ಪುಸ್ತಕ ನೋಡಿಯೇ ನಾನು ಹೇಳಿದ್ದೆ ಕವಿ.
ಎಲ್ರಿಗೂ. ಹಾಂ,
ನಾನು ಹೇಳಿದ್ದು ತಪ್ಪಾಗಬಾರ್ದು. ತಪ್ಪು ಹೇಳಿದವರು ರಂಗದಲ್ಲಿ ತಪ್ಪೇ ಅಲ್ವಾ ಹೇಳುವುದು?
ಹೌದು, ಹೇಳ್ತಾನೆ. ನಾಲ್ಕು ಜನ ನೋಡ್ತಾರೆ, ನಾಳೆ ಅದೇ ಯಕ್ಷಗಾನ ಸತ್ಯ ಅಂತ ನಂಬ್ತಾರೆ.
ಆಗ್ತದೆ ಖಂಡಿತ.
ಹಾಂ
ನಾವು ಕೊಡುವಾಗ ಎಷ್ಟು ಸಾಧ್ಯ ಉಂಟು ಅಷ್ಟು ನಮ್ಮನ್ನು ಅದರಲ್ಲಿ ತೊಡಗಿಸಿಕೊಂಡು ಕೊಡಬೇಕು, ಇಲ್ಲದಿದ್ದರೆ ಆಗೋದಿಲ್ಲ ಅದು.
ಹಾಂ ಹ್ಞೂ ನೀವು ನಾವು ಅಂದರೆ ಯಕ್ಷಗಾನ ಎಲ್ಲ ನೋಡುವಾಗ ಭಾಗವತರು ಈ ಹಾಸ್ಯಕ್ಕೆ ಮಾತ್ರ ಹೂ ಕೊಡ್ತಾರೆ, ಬೇರೆ ಪಾತ್ರಗಳಿಗೆ ಪ್ರ ಇದು ಪ್ರತಿಕ್ರಿಯೆಗಳನ್ನು ಕೊಡುವುದಿಲ್ಲ.
ಹ್ಮ್
ಆದರೆ ನೀವು ಮಾಡುವಾಗ ಇವನ್ನ ದೊಡ್ಡ ದೊಡ್ಡ ಪಾತ್ರಗಳಿಗೂ ಶಬಾಸ್ ಹ್ಮ್ ಅಂತೆಲ್ಲ ಅವರಿಗೆ ಅವರ ಹತ್ರ ಕೆಲವೊಂದು ಇದನ್ನು ಹೇಳಿಸ್ತೀರ, ಅದು ಏನು ಅಂತ?
ನೋಡಿ, ಅದು ಉದಯವಾಣಿಯಲ್ಲಿ ಒಂದು ಕಮೆಂಟ್ ಬಂದಿತ್ತು ನನ್ನ ಮೇಲೆ.
ಹಾಂ
ಅವ ಈಗ ಕಟೀಲು ಮೇಳದಲ್ಲಿ ದೊಡ್ಡ ಭಾಗವತ ಅವ ಮಾತಾಡ್ತಾರೆ ರಂಗಸ್ಥಳದಲ್ಲಿ.
ಹಾಂ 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 ನೀವು ಹಾಂ
ನೋಡಿ, ನಿಮಗೆ ಒಂದು ಸನ್ನಿವೇಶ ಹೇಳ್ತೇನೆ ನಾನು.
ಹಾಂ
ಮಾಲಿನಿ ಇದು ಮಹಿಷಾಸುರನಿಗೂ ಸಂಭಾಷಣೆ ಆಗ್ತದಲ್ಲ, ಹಾಗೆ ತರಳನಾಡಿಯ ನುಡಿಯ ಕೇಳುತ್ತ ಮನದಿ ಹರುಷವನ ಅಂತು ನುಡಿದಳು.
ಹ್ಞೂ ಹಾಂ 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 ಹೌದು,
ಅನಿಮಿಷರ ಗೆಲ್ಲಬಹುದು ಸಮರ್ಥ ನಿನಗೆ ಗನವಲ್ಲ, ಕೊನದೆ ನಾಬನು ಬರುವ ತಗದೆ ಅನವರತ ಸುಮನಸರ ಪಕ್ಷದಿ ಅಂತೇಳಿ ಹೇಳುವುಂಟು.
ಗನವಲ್ಲ. ಹಾಂ ಹ್ಞೂ ಹಾಂ
ಯಾಕೆ ಅಂತ ಕೇಳಬೇಡ ಅವ ಮಹಿಷಾಸುರ ಕೇಳದಿದ್ರೆ.
ಹೌದು. ಆಗ ನೀವು ಹೇಳ್ತೀರಿ ಕೇಳು ಅಂತ. ಹಾಂ ಭಾಗವತರು.
ಮತ್ತೆ ಹಿಂದೆ ಕೂತವರು ಸುಮ್ಮನೆ ಅಲ್ಲಿ ಕೂತುಕೊಳ್ಳುದು, ಇನ್ನು ಮುಂದಿನ ರಾಗವನ್ನು ಪದ್ಯವನ್ನು ಯಾವ ರಾಗದಲ್ಲಿ ಹೇಳುವುದು ಅಂತ ಕೂತುಕೊಂಡ್ರೆ ಏನಾಗ್ತದೆ?
ಹಾಂ ಹಾಂ, ಅವನು ಏನು ಮಾತಾಡಬೇಕು ಅಂತ ಮಾತಾಡದಿದ್ರೆ ಭಾಗವತರು ಹೇಳ್ಬೇಕು.
ಹೌದು, ಇದ್ರೆ ಮತ್ತೆ ಹಾಸ್ಯಗಾರ ಉಂಟಲ್ಲ, ಮೆರೆಯುವುದೇ ಅವನನ್ನು ಮಾತಾಡಿಸುವ ಜನಗಳಲ್ಲೇ.
ಹ್ಞೂ, ಹೌದು ಹೌದು,
ಎದುರಿನ ವೇಷ ಸರಿಯಾಗಿ ಅವನನ್ನು ಮಾತಾಡಿಸಿದ್ರೆ ಹಾಸ್ಯ ಅಂತ ಎಲ್ಲಿಂಟು ಮಾತಾಡಬೇಕು.
ಮಾಡದಿದ್ರೆ ಆಗ ಭಾಗವತರು ಮಾತಾಡಬೇಕು. ಹಾಂ ಹಾಂ
ನಾನು ನೋಡಿದ್ದಲ್ಲಿ ಅಲ್ಲ, ನಾನು ನನ್ನ ಲಿಮಿಟೇಷನಲ್ಲಿ ಹೇಳುವುದು, ನಾನು ಹೆಚ್ಚು ನೋಡಲಿಲ್ಲ.
ಹಾಂ, ಕರೆಕ್ಟ್ ಕರೆಕ್ಟ್.
ನಾರಾಯಣ ಹೆಗ್ಗಡೆ ಅವರ ಹಾಗೆ ಪುತ್ತೂರು ರಂಗಸ್ಥಳದಲ್ಲಿ ಹಾಸ್ಯವನ್ನು ಮಾತಾಡಿಸುವ ಕಲಾವಿದರಿಲ್ಲ.
ಹಾಂ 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 ಹಾಂ
ಮತ್ತೆ ಗೇರುಘಟ್ಟ ಗಂಗಾ ಶೆಟ್ಟರು ಎರಡನ್ನೇ ನೋಡಿದ್ದು ನಾನು.
ಹಾಂ ಹಾಂ, ಭಾಗವತರು
ನೀವು ಮಾತಾಡಿದ್ರೆ ಅವನ ಹಾಸ್ಯ ಮಣ್ಣು ತಿಂದು ಹೋಗಲಿಲ್ಲ ಸ್ವಾಮಿಯಲ್ಲಿ.
ಖಂಡಿತ. ಅವನು ಎದುರುಗಡೆ ಪಾತ್ರಧಾರಿ ಹೊಸಬನಾಗಿ ಅಥವಾ ಗೊತ್ತಿಲ್ಲದಿದ್ರೆ ಹಾಸ್ಯ ಹೋದ್ರೆ ಇಡೀ ಯಕ್ಷಗಾನಕ್ಕೆ ಪೆಟ್ಟಲ್ಲ.
ಹಾಂ ಹಾಂ ಹೋಯ್ತಲ್ಲ ಅಲ್ಲಿ, ಹೋಯ್ತಲ್ಲ. ಇವು ಎಂಥದ್ದನ್ನು ಮಾತಾಡುದು?
ಆಗ ಭಾಗವತರು ಮಾತಾಡ್ಬೇಕು.
ಮಾತಾಡಬೇಕು. ಈಗ ಸ್ವಗತ ಮಾತಾಡ್ತಾನೆ ಅವ.
ಹ್ಞೂ,
ಈಗ ಸತ್ಯ ಹರಿಶ್ಚಂದ್ರದ ಇದು ಉಂಟಲ್ಲ ಕಂಕಭಟ್ಟ, ಅದು ಅವ ಮಾತಾಡುವ ನಾನು ಹಿಂದಿಂದ ನಿನಗೆ ಎಷ್ಟು ಹಣ ಆಯ್ತು ಇಲ್ಲಿಂದ ಅಂತ ಕೇಳಿದೆ.
ಹೌದು.
ಹಣ ಅದ್ದಾಗೆ ಅದ ನೋಡಿ ಹಾಗೆ ಬರಬೇಕು, ಹೇಳ್ಬೇಕಲ್ಲ, ನಾನು ಮಾತಾಡಿಸಲೇಬೇಕಲ್ಲ.
ಹಾಂ ಹಾಂ ಅಂತ ಬರ್ತದೆ ಆಗ. ಹಾಂ ಹಾಂ
ಹಾಗಂತೇಳಿ ನಾನು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಹೋಗಲಿಲ್ಲ. ಅದು ಜನ ಯಾರು ಅಂತಲೂ ಗೊತ್ತುಂಟು.
ಹಾಂ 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 ಹಾಂ
ಈಗ ಅವ ಮಾತಾಡಿಸ್ತಾ ಇದ್ದಾನೆ, ನಾನು ಕೇಳಬೇಕಿತ್ತು ಈತ ಈ ಎಂತ ಮಾತಾಡ್ಬಾಪ ಅಂತೇಳಿ.
ಹಾಂ,
ಈಗ ನೋಡಿ, ಅದು ಮದ್ದಳೆಗಾರನಿಗೆ ಬೇಕು.
ಹೌದಪ್ಪ. ಹ್ಞೂ,
ಉದಾಹರಣೆ ಶಂಕರನಾರಾಯಣ ಭಟ್ರು ಅಂತ ಹೇಳ್ತೇನೆ ನಾನು.
ಹಾಂ
ಅಮ್ಮುಂಜೆ ಮೋಹನ ಬ್ರಹ್ಮ ಮಾಡಿದ್ದು, ಒಳ್ಳೆ ಶೈಲಿಯಲ್ಲಿ ಮಾತಾಡಿದವ.
ಹಾಂ ಹಾಂ ಹಾಂ
ಇವ ಇದ್ದಾನಾಗ ಇವರಿಗೆ ಗಂಗಾ ಶೆಟ್ಟರಿಗೆ ಹುಷಾರಿಲ್ಲದ ಆದ ನಂತರ ಅವರು ಮಹಿಷಾಸುರ ಮಾಡೋದನ್ನು ಬಿಟ್ಟರು, ಇವ ಮಾಡ್ತಿದ್ದಾರೆ ಜಗದಾಭಿ.
ಹಾಂ ಹಾಂ, ಹ್ಞೂ ಹ್ಞೂ, ಗೇರುಕಟ್ಟೆ ಆದಮೇಲೆ.
ಹಾಂ, ಅಲ್ಲಿ ಒಂದು ಶಬ್ದ ಬಂತು, ಒಳ್ಳೆ ಶೈಲಿಯಲ್ಲಿ ಮಾತಾಡಿದ.
ಹಾಂ ಹ್ಞೂ
ಅಂದರೆ ಪೂಂಜರು ಕೊಟ್ಟ ಬರೆದು ಕೊಟ್ಟಂತ ಅರ್ಥಗಳಿತ್ತವನು, ಸ್ಟ್ಯಾಂಡರ್ಡ್ ಅರ್ಥ ಹೇಳಿದ.
ಹಾಂ ಹಾಂ, ಒಳ್ಳೆ ಅರ್ಥ. ಹಾಂ ಹಾಂ
ಹೇಳಿ ಕಡೆಗಾಗುವಾಗ ಅವ ಸಿಕ್ಕಿಬಿದ್ದ ಅಲ್ಲಿ, ಅವನಿಗೆ ಹೇಳಲಿಕ್ಕಾಗಲಿಲ್ಲ ಮುಂದಿನ ಶಬ್ದ ಅರಿವಾಗಲಿಲ್ಲ ಅಂತ ಹೇಳಿ ಹೇಳಬೇಕಾದ್ದು, ನಮಗೆ ಗೊತ್ತಾಗಲಿಲ್ಲ ಅಂತೇಳಿ.
ಹಾಂ, ಮುಂದಿನದ್ದು. ಹಾಂ,
ಅವ ಮಾತಾಡಿದ ಆ ಶೈಲಿಗೆ ಗೊತ್ತಾಗಲಿಲ್ಲ ಅನ್ನುವಂಥ ಶಬ್ದ ಒಳ್ಳೇದಾಗೋದಿಲ್ಲ, ಸೂಟ್ ಆಗೋದಿಲ್ಲ.
ಹೌದೌದು, ಅರಿವಾಗಲಿಲ್ಲ. ಹಾಂ ಹಾಂ,
ಕೂಡಲೇ ವೇದ್ಯ ಆಗಲಿಲ್ಲ ಅಂತ ಹೇಳಿದ್ರು ಶಂಕರನಾರಾಯಣ ಭಟ್ರು.
ಓ ಹಾಂ, ಮೊದಲೇಯವರಾ ಚಂಡೆಯವರು?
ಹಾಂ, ಚೆಂಡೆ ಅವರು ಚೆಂಡೆ ಹಗಲಿಗೆ ಹಾಕಿದ್ದಾರಲ್ಲ, ವೇದ್ಯ ಆಗಲಿಲ್ಲ, ಆಯ್ತಲ್ಲ, ಪಾಸ್ ಆಯ್ತಲ್ಲ.
ಹಾಂ ಹಾಂ ಹಾಂ, ಹಾಗೆ.
ಹಾಗೆ ಮಾತಾಡ್ತಾ ಹೋಗೋದುಂಟಲ್ಲ
ಆದರೆ ಚಂಡೆಯವರು ಮಾತಾಡ್ಬೋದು, ಮೊದಲೇಯವರು ಮಾತಾಡ್ಬೋದು.
ಧಾರಾಳ. ಅದೇ ಭಾಗವತನ ಸ್ಥಾನವೇ ಉಂಟು ಅವನಿಗೆ.
ಹಾಂ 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 ಹಾಂ
ಭಾಗವತನಿಗೆ ಯಾಕೆ ಅಷ್ಟು ದೊಡ್ಡ ಜಾಗ ಸಿಕ್ಕಿದ್ದಂದರೆ ನೋಡಿ, ನಾನು ನೀವು ರಾಮ ಮಾಡುತ್ತಿದ್ದರೆ ನಾನು ರಾಮನಾಗಿಯೇ ಪದ್ಯ ಹೇಳಬೇಕು, ವಾಲಿ ಮಾಡುವುದೇ ವಾಲಿಯಾಗಿಯೇ ಪದ್ಯ ಹೇಳಬೇಕು, ಇಂದ್ರಜಿತ್ತು ಮಾಡುವುದೇ ಇಂದ್ರಜಿತಾಗಿಯೇ ನಾನು ಪರಕಾಯ ಪ್ರವೇಶ ಮಾಡಿಯೇ ಪದ್ಯ ಹೇಳಬೇಕು.
ಹಾಂ, ಹೌದು. ಹ್ಞೂ ಹ್ಞೂ ಹ್ಞೂ.
ರಾಗದ ಬಗ್ಗೆ ಕಲ್ಪನೆ ಅಲ್ಲದು, ಕೇಳಿದರೆ ಮಾತ್ರ ಆಗೋದು. ಅದೇ ಮಾಡಬೇಕಾದ್ದು ಭಾಗವತ.
ಈಗ ಕೆಲವು ಭಾಗವತರಿಗೆ ಬಂದು ಹೇಳ್ತಾರೆ, ಈಗ ಅದನ್ನು ಅಷ್ಟ ಅಷ್ಟದಲ್ಲಿ ಹಾಕಿ ಅಥವಾ ಏಕದಲ್ಲಿ ಹಾಕಿ ಅಂತ ಅವರಿಗೆ ಬೇಕಾದದ್ದು, ಅದು ಸರಿಯಾಗಿ ಸರಿಯಾ?
ಅದು ತೊಂದರೆ ಇಲ್ಲ, ಸಾಹಿತ್ಯ ಲೋಪ ಆಗಬಾರ್ದು ಮಾತ್ರ.
ಹಾಂ ಹಾಂ ಹಾಂ
ನೋಡಿಕೊಳ್ಬೇಕಲ್ಲಿ ಯಾವ ವೇಷ ಇರುವುದು ಅಂತೇಳಿ,
ಹಾಂ
ರಂಗದಲ್ಲಿ ಇರುವ ವೇಷ ಯಾವುದು ಅಂತ ನೋಡಿಕೊಳ್ಬೇಕು.
ಹಾಂ, ಅದಕ್ಕೆ ಸೂಟ್ ಆಗ್ತದ.
ಹೌದು, ಆ ತಾಳ ಅದಕ್ಕೆ ಸೂಟ್ ಆಗ್ತದ ಅಂತ ನೋಡಿಕೊಂಡು ಹೇಳಬೇಕು.
ಈಗ ಚೌಕಿಯಲ್ಲಿ ಒಂದು ಪ- ಪರಂಪರೆ ಇರ್ತದೆ. ಅಂದರೆ ಭಾಗವತರು ಬಂದು ಪ್ರತಿ ಕಲಾವಿದರಿಗೂ ಇಂತೆಂಥ ಪಾತ್ರಗಳನ್ನು ಕೊಡೋದು, ಇಂತೆಂಥ ಪಾತ್ರಗಳನ್ನು ಮಾಡಬೇಕು, ಮತ್ತು ಯಾವ ರೀತಿ ಕತೆ ಹೋಗ್ತದೆ ಅಂತ ಈಗ ನೀವು ಇಲ್ಲಿ ಹೇಳಿದಾಗೆ ಅದು ಈಗ ತುಂಬ ಕಡೆ ಕಾಣ್ತಾ ಇಲ್ಲ. ಅಂದರೆ ಅದು ಅಗತ್ಯ ಇಲ್ವಾ ಅಥವಾ ಅಗತ್ಯ ಬೇಕಾ ಅಥವಾ ಹೇಗೆ?
ಅದು ನಾನು ಎಂಥದ್ದು ಅಂತ ಹೇಳೋದು ಅದಕ್ಕೆ ಹೇಳಿ ಅಂತೆ. ಅದು ಅವ್ರಿಗೆ ಅಲ್ಲ, ನಾನು ಹೀಗೆ ಹೇಳುದಿದ್ರೆ ನಿಜವಾಗಿ ಅವರು ಬಂದು ಭಾಗವತ ಹತ್ರ ಕೇಳಬೇಕು.
ಅಲ್ಲ, ನೀವೊಂದು ಹಿರಿಯರಾಗಿ ನಮಗೊಂದು. ಹಾಂ ಹಾಂ ಹೌದು
ಯಾಕಂದ್ರೆ ಒಂದೇ ಪ್ರಸಂಗವನ್ನು ಒಬ್ಬ ಭಾಗವತ ಆಡಿಸೋಕು ಮತ್ತೊಬ್ಬ ಆಡಿಸೋಕು ವ್ಯತ್ಯಾಸ ಇರ್ತದೆ.
ಹಾಂ ಕರೆಕ್ಟ್.
ಹೀಗೆ ಆಡಿಸ್ಬೇಕು ಅಂತೇಳಿ ಒಂದು ಇದಿದ್ದರೆ ಕತೆಗೆ ಲೋಪವಾಗದೆ ಹೇಗೂ ಆಡಿಸ್ಬೋದು ಅದನ್ನು. ಅದು ಅವನ ಸಾಮರ್ಥ್ಯ ಯಾರ್ದು ಭಾಗವತ.
ಹೌದು ಹೌದು ಹೌದು
ಅವ ಹೇಗೆ ಆಡಿಸ್ತಾನಂತ ಯಾರಿಗೆ ಗೊತ್ತು? ಹೋಗಿ ಕೇಳದಿದ್ದೀರ ಇವ ಮೊದಲಿನ ನಾನು ಕಲ್ತದ್ದು ಹೀಗೆ ಅಂತೇಳಿ ಇವ ಹೋದ ತಟಪಟ ಆಗುದು.
ಹೌದೌದು. ಮೊದಲೆಲ್ಲ ಅಂದರೆ ಬಲಿಪುರ ನಾನು ನಾನು ಕೂಡ ಮ- ಒಂದು ಪಾತ್ರ ಮಾಡುವಾಗ ಕಂಟಿನ್ಯೂಸ್ ಮೂರು ಪದ್ಯವನ್ನು ಹೇಳ್ತಾರೆ, ಕಂಟಿನ್ಯೂಸ್ ಜಮದಗ್ನಿ ಇದರಲ್ಲಿ ಅದು ಹ- ಆ ಮೂರು ಪದ್ಯಕ್ಕೆ ವಾರ್ತೆ ನಮಗೆಲ್ಲ ಆದರೂ ಹೇಳದಿದ್ರೆ ಗೊತ್ತಿರಲಿಲ್ಲ ಅಂತ ಆ ಥರ.
ಅದಕ್ಕೆ ಅಂಥ ಸಂದರ್ಭ ಬಂದಲ್ಲಿ ಅದನ್ನು ತಾಳವನ್ನು ಉಂಟಲ್ಲ, ಮಾರವಿ ಏಕತಾಳದಲ್ಲಿ ಒಂದು ಪದ್ಯ ಹೇಳಿ, ಮತ್ತೊಂದು ಭೈರವಿ ಏಕತಾಳದಲ್ಲಿ ಹೇಳಿ, ಮತ್ತೊಂದು ಭೈರವಿ ಅಷ್ಟತಾಳದಲ್ಲಿ ಹೇಳಿ.
ಹಾಂ ಹಾಂ
ಯಾಕೆ ಹಿಮ್ಮೇಳ ಮರಿಬೇಕು, ಖಾಲಿ ಪದ ಮೆರೆದ್ರೆ ಆಗುವುದಿಲ್ಲಲ್ಲ.
ಹಾಂ ಕರೆಕ್ಟ್. ಹಾಂ
ನೀವು ಮಾರವಿಯಲ್ಲಿ ಮಾರವಿಲ್ಲೇ ಇರುವುದದು, ನೀವು ಅದಲ್ಲಿರುವುದು ಹಾಗೆ ಅಂತೇಳಿ ಅದನ್ನೇ ಹೇಳ್ತಾ ಹೋದರೆ ಹಾಗಂತೇಳಿ ಬಲಿಪರು ಮಾಡಿದ್ದು ತಪ್ಪು ಅಂತ ಹೇಳುದಿಲ್ಲ ನಾನು, ಅದು ಸರಿಯೇ.
ಹಾಂ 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 ಸರಿ.
ಹಿಂದಿನವರು ಹಾಗೆ ಹೇಳ್ತಿದ್ದದ್ದು.
ಹಾಂ ಹಾಂ ಹೌದು.
ನಾನು ನೋಡಿದ್ದೇನೆ, ನಾನು ವೇಷ ಮಾಡಿದ್ದೇನೆ ಹಳೆ ಬಾ ಅಗರಿ ಭಾಗವತರ ಪದ್ಯಕ್ಕೆ.
ಓಹೋ ಹೋ, ಯಾವ ವೇಷದ?
ನಾನು ಮಹಿಷಾಸುರ, ಮೈರಾವಣ, ರಾವಣ ಎಲ್ಲ ವೇಷ ಮಾಡಿದ್ದೇನೆ.
ಹೌದಾ?
ನಾನು ವೇಷವೇ ಮಾಡ್ತಿದ್ದದ್ದು ಮೊದಲು.
ಹಾಂ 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 ಮತ್ತೆ ಭಾಗವತರಿಗೆ ಯಾಕೆ ಬಂದು?
ಭಾಗವತಿಂದ ಕಾಲು ನೋವಾಯಿತು ನನಗೆ.
ಹಾಂ ಹಾಂ
ಕಾಲು ನೋವಾಯ್ತು ಅಂದರೆ ಕಲ್ಲುತ್ತದ್ದು, ಅದನ್ನು ಆಪರೇಷನ್ ಮಾಡಿಸಿದೆ, ಕಾಲು ಹೋಯಿತು.
ಹಾಂ
ಎರಡು ಮೂರು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದು.
ಹಾಂ ಆಮೇಲಿಂದ ಬ ಹಿಮ್ಮೇಳ ಸೂತ್ರಧಾರ.
ಇದು ಬ ಇದು ಬಂದದ್ದು ಹಿಮ್ಮೇಳ. ಹೌದು, ಹಾಗೆ ಬಂತು. ಹಾಗೆ ಹೀಗೆ
ಆ, ಈಗ ಈ ಯಕ್- ಈಗ ಯಕ್ಷ ಧ್ರುವ ಪಟ್ಲ ಫೌಂಡೇಶನ್ ವತಿಯಿಂದ ಸತೀಶ್ ಆ, ಸತೀಶ್ ಪಟ್ಲ ಅವರು ಈ ಯಕ್ಷಗಾನ ಶೈಲಿ ಪರಂಪರೆ ಅಂದರೆ ಪಾರಂಪರಿಕವಾಗಿ ಮತ್ತು ಕಲಾವಿದರಿಗೆಲ್ಲ ಧನ ಸಹಾಯ ಈ ಎಲ್ಲವನ್ನೂ ಮಾಡ್ತಾ ಇದ್ದಾರೆ. ಅವರ ಬಗ್ಗೆ, ಅವರ ಸೇವಾ ಕಾರ್ಯದ ಬಗ್ಗೆ.
ಭಾರಿ ಒಳ್ಳೆ ಕೆಲಸ ನಿಜವಾಗಿ.
ಹ್ಮ್ ಹ್ಮ್
ಹಾಗೆ ಅಂತ ಹೇಳಿ ಅವನನ್ನು ಮನೆ ಮೇಳಕ್ಕೆ ಕರ್ಕೊಂಡು ಬಂದದ್ದೇ ನಾನು, ಇವನಿಗೆ ಗೊತ್ತುಂಟು.
ಹೌದಾ? ಹಾಂ ಹಾಂ
ಅವ ನಮ್ಮ ಮೇಳಕ್ಕೆ ಬರಲಿಕ್ಕೆ ಕಾರಣ ಆಯ್ತು.
ಹ್ಮ್
ಅವ ಅವನ ತಂದೆ ಮತ್ತೆ ಒಂದು ಇಬ್ಬರು ಮೂರು ಮಂದಿ ಬಂದಿದ್ದರು ಮನೆಗೆ.
ಹಾಂ ಮೊಬೈಲ್ ಶೆಟ್ಟಿ. ಹಾಂ
ಹೌದು, ಒಂದು ಹೀಗೆ ಇಂಬಿಯನೊಂದು ಮೇಳಕ್ಕೆ ಕೊಂಡು ಹೋಡು ಭಾಗವತರೇ.
ಹ್ಮ್
ಅವ ತನ್ನದನ್ನೆಲ್ಲ ನಮ್ಮ ಮನೆಯ ಚಾವಡಿಯಲ್ಲಿ ನಮ್ಮ ದೊಡ್ಡ ತಂದೆಯವರ ಫೋಟೋ ಉಂಟು ದೊಡ್ಡದು, ಅದರ ಬುಡದಲ್ಲಿ ಇಡುದು.
ಹಾಂ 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 ಹಾಂ
ನೀ ಬಾ ಮೇಳಕ್ಕೆ, ನಾನು ಹೇಳ್ತೇನೆ ಯಜಮಾನ್ರತ್ರ ಅಂತ ಹೇಳಿದೆ. ಆಗ ಯಜಮಾನ್ರತ್ರ ಹೇಳಿದೆ, ಸರಿ ಯಾವು ಇದನ್ನ ತಟ್ಟಿಡೆ ಇಪ್ಪಾಡು ಅಂತ ಹೇಳಿದ್ರು.
ಹಾಂ ಹಾಂ ಹಾಂ
ಹಾಗೆ ಇವನ ಹತ್ರ ಏನು ಹೇಳಿದೆ ಅಂದರೆ, ಅದು ಅವನಿಗೆ ನೆನಪಿರ್ಬೋದು ಈಗಲೂ, ನೀನು ನಿದ್ರೆ ಮಾಡಬಾರ್ದು ಮಾತ್ರ ಅಂತ.
ಹಾಂ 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 ಹಾಂ
ಮೂರು ದೇವಿ ಮಹಾತ್ಮವರೆಗೆ ಬೇಕಾದ್ರೆ ನೋಡು, ಆಮೇಲೆ ಬೇಕಾದ್ರೆ ನಿದ್ರೆ ಮಾಡು.
ಹಾಂ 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 ಹಾಂ
ನಿದ್ರೆ ಮಾಡುವುದಿದ್ರೆ ನನ್ನ ಹತ್ರ ಹೇಳಬೇಕು. ಹೊಸ ಬಸವನ ಬಂದರೆ ನೀನು ಬೆಳಿಗ್ಗೆವರೆಗೆ ನೋಡಬೇಕು ಆಟ.
ಹಾಂ ಹಾಂ
ಈಗ ನನಗೆ ಗೊತ್ತಾಗೋದುಂಟಲ್ಲ, ಸೀನಿಯರ್ ಭಾಗವತರು ಹೇಗೆ ಆಡಿಸ್ತಾರೆ ಅಂತ ನೋಡಿ ಬೇಕಾದ್ರೆ ಬರ್ದು ಬರ್ದು ಬರ್ದಿಟ್ಟದೆಂಥದ್ದುಂಟು.
ನೋಡಿಯೇ ಕಲಿಬೇಕು. ಹೌದು, ಬರೋದಿಲ್ಲ.
ಯಕ್ಷಗಾನದ ಬಹುದೊಡ್ಡ ದುರಂತ ಅದೇ, ಯಾವುದು ಬರ್ದಿಟ್ಟದಂತೆ.
ಹಾಂ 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 ಹಾಂ
ಹಳವೇಷಧಾರಿಗಳು ಹೇಗೆ ಮಾಡ್ತಿದ್ದರು ಹಾಗೆ ಮಾಡ್ತಾ ಇದ್ದರು ಬಂದದ್ದು.
ಹಾಂ ಹಾಂ
ಅದನ್ನು ನೋಡಿ ನಿದ್ರೆ ಮಾಡಿದರೆ ಹೇಗೆ ಗೊತ್ತಾಗ್ತದೆ ಅದು?
ಹಾಂ ಹ್ಞೂ
ಮಾಡಿದವ ಹಾಗೆ ನೋಡಿ, ಈಗ ಇಲ್ಲಿಗೆ ಮುಟ್ಟಿದ್ದಾರೆ.
ಹಾಂ ಹೌದು.
ಇದು ಮತ್ತೆ ಸಂತೋಷದಾಯಕವಾದಂಥ ಕೆಲಸ ಯಾವುದು?
ಕಲಾವಿದರಿಗೆ.
ಅವರು ಕಲಾವಿದರಿಗೆ ಹೇಗೆ ಆಗಲಿ ಅವರು ಕೊಡ್ತಾನಲ್ಲ, ಅದರ ಮೂಲ ಏನೆಂತೂ ನಮಗೆ ಅಗತ್ಯವೇ ಇಲ್ಲ, ಕೊಡ್ತಾನಲ್ಲ.
ಹೌದೌದು. ಇಲ್ಲ. ಹಾಂ, ಹೌದು, ಕಲಾವಿದರಿಗೆ ಮುಟ್ತದೆ.
ಮತ್ತೆ ಸಿಗ್ತದೆ ನಮಗೆ ಏನು ಅಂತಂದು ಅಂತ ಸಂದರ್ಭದಲ್ಲಿ ನಾನಿದ್ದೆ ಅಂತ ಹೇಳುವ ಒಂದು ಜನ ಬೇಡವಾ?
ಹೌದೌದು, ಕಲಾವಿದರಿಗೆ ಬೇಕಾಗಿದೆ.
ಹೌದು, ಅದನ್ನು ಮಾಡ್ತಾ ಇದ್ದಾನೆ. ಭಾರಿ ಸಂತೋಷದ ವಿಷಯ. ಅದಾಗಬೇಕಾದ್ದು ಸತ್ಯವೇ, ಹೇಳಲಿಕ್ಕೇನಿಲ್ಲ.
ಹ್ಞೂ
ಅದಕ್ಕೆ ಯಾರಿಗೆಲ್ಲ ಸಾಮರ್ಥ್ಯ ಉಂಟು ಅವರೆಲ್ಲ ಸಹಾಯ ಮಾಡಬೇಕು.
ಹಾಂ, ಸಾರ್ ಮಾಡ್ತಾ ಇದ್ದಾರೆ ಈಗ.
ಹೌದು ಅಲ್ಲ, ಇದು ಸಾಲದು.
ಹ್ಞೂ
ಅವನ ಯೋಜನೆಗಳ ಹಾಕಿದ ಯೋಜನೆಗಳ ಲೆಕ್ಕದಲ್ಲಿ ಈ ದುಡ್ಡು ಸಾಕಾಗೋದಿಲ್ಲ.
ಹಾಂ ಹಾಂ ಹಾಂ
ಆದರೆ ಅವನಿಗೆ ದುಡ್ಡು ಬಂದಿತ್ತು.
ಹಾಂ ಹಾಂ
ಒಳ್ಳೆ ಕೆಲಸ, ಒಳ್ಳೆ ಉದ್ದೇಶ ಇಟ್ಟುಕೊಂಡು ಒಳ್ಳೆ ಕೆಲಸವನ್ನು ಯಾರು ಮಾಡ್ತಾನೋ ಅವನಿಗೆ ದೇವರ ಆಶೀರ್ವಾದ ಉಂಟು,
ಮಾಡ್ತಾನೋ ಆಶೀರ್ವಾದ ಖಂಡಿತ.
ಅದು ಖಂಡಿತ.
ನಿಮ್ಮಂಥ ಒಂದು ಅದ್ಭುತ ಶೈಲಿಯೋ ಪರಂಪರೆಯೋ ನಿಮ್ಮ ಜೊತೆ ನಿಮ್ಮ ಅನುಭವಗಳನ್ನು ಒಂದು ಹೇಳಿದ್ರಿ ನಮ್ಮ ವೀಕ್ಷಕರಿಗೆ. ತುಂಬ ತುಂಬ ಧನ್ಯವಾದಗಳು, ತುಂಬ ಧನ್ಯವಾದಗಳು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.